ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ತೋಳ ಮತ್ತು ಕೊಕ್ಕರೆ. ಒಂದಿನ ಒಂದು ಹೊಟ್ಟೆ ಬೊಕ್ಕ ತೋಳ ಮಾಂಸವನ್ನು ಗಬಗಬನೆ ಬಾಯಿಗೆ ಹಾಕ್ಕೊಂಡು ಅಗಿದೆ ಹಾಗೆ ನುಂಗ್ತಾ ಇರುತ್ತದೆ. ಆಗ ಒಂದು ಮೂಳೆ ಚೂರು ಅದರ ಗಂಟಲಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಅದರಿಂದಾಗಿ ತೋಳಕ್ಕೆ ತುಂಬ ಸಂಕಟ ಆಗುತ್ತೆ, ನೋವಾಗುತ್ತೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಯಾರಾದರೂ ನನ್ನ ಗಂಟ್ಲಲ್ಲಿ ಕೈ ಹಾಕಿ ಆ ಮೂಳೆ ಪೀಸ್ ಪೀಸ್ ತೆಗೆದ್ರೆ ತುಂಬ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಎಲ್ಲರನ್ನೂ ಕೇಳ್ಕೊಳತ್ತೆ. ಆದರೆ ಆ ಕಾಡಲ್ಲಿ ಯಾವ ಪ್ರಾಣಿನೂ ಕೂಡ, ಪಶು ಪಕ್ಷಿಗಳು ಕೂಡ ಅದಕ್ಕೆ ಮನಸ್ಸು ಕರಗೋದಿಲ್ಲ. ಕೊನೆಗೆ ಒಂದು ಕೊಕ್ಕರೆ ಅಯ್ಯೋ ಅಂತ ತೋಳ ಹತ್ರ ಬಂದು, ತೋಳಣ್ಣ, ಕೆಲಸ ಮಾಡು, ದೊಡ್ಡದಾಗಿ ಬಾಯಿ ತೆಗಿ, ನಾನು ಕೊಕ್ಕಿಂದ ಆ ಮೂಳೆ ಪೀಸನ್ನು ತೆಗೆದು ಬಿಡ್ತೀನಿ ಅಂತ ಹೇಳುತ್ತೆ. ಆಗ ಅದೇನು ಮಾಡುತ್ತೆ, ಆ ಕ್ಷಣದಲ್ಲಿ ಒಂದು ಉದ್ದವಾದ ಕೋಲನ್ನು ತಗೊಂಡು ಅದ್ರ ಬಾಯಲ್ಲಿ ಅಡ್ಡ ಇಟ್ಬಿಡುತ್ತೆ. ಅಡ್ಡ ಇಟ್ಬಿಟ್ಟು ತನ್ನ ಉದ್ದವಾದ ಕೊಕ್ಕಿನಿಂದ ಆ ಮೂಳೆ ಪೀಸನ್ನು ತೆಗೆದು ತೋಳಕ್ಕೆ ತೋರಿಸುತ್ತೆ. ಆ ಬಳಿಕ ತೋಳ ಅದ ಬಾಯಲ್ಲಿ ಸಿಕ್ಕೊಂಡಿದ್ದ ಕಡ್ಡಿನ ಹೊರ ದೂಡುತ್ತೆ. ಕಡ್ಡಿ ಕೆಳಗೆ ಕಳಿಸಿದ ತಕ್ಷಣ ತೋಳ ಗಬಕ್ಕನೆ ಬಾಯಿ ಮುಚ್ಚುತ್ತೆ. ಸದ್ಯ ಕಡ್ಡಿ ಇಟ್ಟಿದ್ದು ಒಳ್ಳೆಯದೇ ಆಯಿತು ಅಂತ ಕೊಕ್ಕರೆ ಹೇಳ್ತಾ ತೋಳನ ಕೇಳುತ್ತೆ, ನೀನು ಹೇಳಿದಂತೆ ನನಗೆ ಬಹುಮಾನ ಕೊಟ್ಟರೆ ನಾನು ಹೊರಡ್ತೀನಿ ಅಂತ ತೋಳಕ್ಕೆ ಕೇಳುತ್ತೆ. ಆಗ ತೋಳ ನಗ್ತಾ, ನಿನಗೆ ಬಹುಮಾನನ ಯಾಕೆ ಕೊಡಬೇಕು, ಯಾವ ಕಾರಣ ಕೊಡಬೇಕು? ನನ್ನ ಬಾಯೊಳಗೆ ನಿನ್ನ ಕೊಕ್ಕನ್ನು ಇಟ್ಟಾಗ ನಾನು ಕಡಿದೆ ಸುಮ್ಮನೆ ಬಿಟ್ಟನಲ್ಲ, ಅದೇ ನಿಂಗೆ ದೊಡ್ಡ ಬಹುಮಾನ ಅಲ್ವಾ ಅಂತ ಹೇಳುತ್ತೆ. ಕೊಕ್ಕರೆ ಪೆಚ್ಚು ಮುಖ ಹಾಕ್ಕೊಂಡು ತನ್ನ ಗೂಡಿಗೆ ವಾಪಸ್ ಹಾರಿ ಹೋಗುತ್ತೆ. ಈ ಕತೆ ನೀತಿ ಏನು ಹೇಳುತ್ತಂದರೆ, ಮಾಡಿದ ಉಪಕಾರವನ್ನು ನೆನೆಯದೆ ಹೊರತು ಪ್ರತಿಫಲವನ್ನು ನಿರೀಕ್ಷಿಸಬಾರ್ದು ಅಂತ. Thank you ಗೆಳೆಯರೆ. ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.